Gurumitkal bus stand. ಏನು ಇಷ್ಟೊಂದು ರಶ್ ಇದೆ ಬಸ್ಸು? ಯಾದಗಿರಿ ಬಸ್ಸಾ? ಚೆನ್ನಾಗಿದೆ ಯಾದಗಿರಿ ಬಸ್ ಸ್ಟ್ಯಾಂಡು. ಡಿಸೈನ್ ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ, ಬಿಡಿಸ್ತಾನೆ ಇದ್ದಾರೆ. Sedam bus Gurumitkal Yadgir.
Bus number 267 ಬೆಟ್ಟದಲ್ಲಿ, ಬಸ್ ನಂಬರ್ 267 ಬೆಟ್ಟದಲ್ಲಿ.
ಮುಂಚೆಲ್ಲ ಬೋರಿವಲಿಗೆಲ್ಲ ಬಸ್ ಇತ್ತು, ಇವಾಗೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲ ಬಸ್ಗಳು ಕ್ಯಾನ್ಸಲ್. Sedam ಯಾದಗಿರಿ. ದಾವಣಗೆರೆ ಒಂದೇ ಒಂದು KSRTC ಬರುತ್ತೆ. ಮಾಣಿಕ್ಯಗಿರಿ ದಾವಣಗೆರೆ 6 ಗಂಟೆ ಬೆಳಗ್ಗೆ. ಸುರಪುರ, ಲಿಂಗಸೂರು, ಗಂಗಾವತಿ ಹೊಸಪೇಟೆ. ಯಾದಗಿರಿ, ಯಾದಗಿರಿ ಏನು ಯಾದಗಿರಿ ಕಮ್ಮಿನೇ ಇದೆ, ತುಂಬ ಕಮ್ಮಿ ಬಸ್ಗಳಿದೆ. ಬಳ್ಳಾರಿ ಬಸ್ಸು ತೋರಿಸಿದ್ದೀನಿ ನಾನು ಒಂದ್ಸಲ. ಮಾಣಿಕ್ಯಗಿರಿ ಬಳ್ಳಾರಿ ಇದೆ. ಯಾದಗಿರಿ, ದೇವದುರ್ಗ, ಮಾನ್ವಿ, ಸಿಂಧನೂರು, ಬೆಳಗಾವಿ, ಯಾದಗಿರಿ, ಸುರಪುರ, ತಾಳಿಕೋಟೆ, ಮುದ್ದೇಬಿಹಾಲ್, ಬಾಗಲಕೋಟೆ, ಬಾದಾಮಿ, ಹುನಗುಂದ್, ಬೆಂಗಳೂರು, ಮುದ್ದೇಬಿಹಾಲ್, ಧಾರವಾಡ, ಮಂತ್ರಾಲಯ, ಎಲ್ಲಿ ಸೈದಾಪುರ, ಶಕ್ತಿನಗರ, ರಾಯಚೂರು, ಸೈದಾಪುರ, ಕಲಬುರಗಿ, ಪಂಡ್ರಾಪುರಕ್ಕಿದೆ, ಸೇಡಂ, ಕಲಬುರಗಿ, ಅಫ್ಜಲ್ಪುರ, ಸೋಲಾಪುರ, ಮುಂಬೈ ಕ್ಯಾನ್ಸಲ್ ಆಗಿದೆ ಅದು. ಕಲಬುರಗಿ, ಆಳಂದ, ಸೋಲಾಪುರ, Hyderabad, ಕೊಡಂಗಲ್, ಯಾನಗುಂದಿ, ಯಾನಗುಂದಿ, ಯಾನಗುಂದಿ ಎರಡೇ ಬಸ್ ಅಷ್ಟೇನಾ? Sedam, Narayanpet, Hyderabad, Narayanpet ಹೋಗಿ Hyderabad, Narayanpet. ಏನು ಜಗಳ ಆಡ್ತಾನೆ ಇದ್ದಾರೆ ಅವಾಗಿಂದ.
ತುಂಬ ಕಮ್ಮಿ ಬಸ್ಗಳು ಗುರುಮಠಕಲಲ್ಲಿ. ನಾನು ಯಾದಗಿರಿ ಅಟ್ಲೀಸ್ಟ್ ತುಂಬ ಬಸ್ಗಳಿರುತ್ತೆ ಅಂತ ಅಂದ್ಕೊಂಡಿದ್ದೆ. ತುಂಬ ಕಮ್ಮಿ ಬಸ್ಗಳು. ನೈಟಲ್ಲಿ 8 ಗಂಟೆಗೆ ಲಾಸ್ಟ್ ಬಸ್ಸು. ಹಳ್ಳಿ ಬಸ್ಗಳು ತುಂಬ ಕಮ್ಮಿ. Sedam ಬಸ್ಗಳು ಬರ್ತಾನೆ ಇದೆ, ಜನ ತುಂಬ್ತಾನೆ ಇದ್ದಾರೆ. ಸೇಡಮ್ಗೆ ಜಾಸ್ತಿ ಡಿಮ್ಯಾಂಡ್ ಇರೋದಿಲ್ಲ. Hyderabad ಬಸ್ಸೆಲ್ಲ ಯಾವುದು ಇಲ್ಲವೇ ಇಲ್ಲ, ಎಲ್ಲರೂ ಅದಕ್ಕೆ ಕಾಯ್ತಾ ಇದ್ದಾರೆ. Narayanpet Hyderabad ಇಲ್ಲ. ಬೋರ್ಡ್ ಹಾಕಿಲ್ಲ. Putpak ಹೋಗುತ್ತಂತೆ, PUTPAK, Putpak. Karnataka ಲ್ಲೇ ಇದೆ ಅದು Putpak.